ಜಗತ್ತಿಗೆ ಟೆನ್ಷನ್ ತಂದಿಟ್ಟ ಡೊನಾಲ್ಡ್ ಟ್ರಂಪ್, ಅಮೆರಿಕ ಫಸ್ಟ್ ನೀತಿ ಕಂಗೆಟ್ಟ ಜಗತ್ತು. ವಿಜಯ ಕರ್ನಾಟಕ ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಅಮೆರಿಕದ ನೂತನ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರವನ್ನ ವಹಿಸಿಕೊಂಡ ಬಳಿಕ ತೆಗೆದುಕೊಳ್ಳುತ್ತಿರುವಂತಹ ನಿರ್ಧಾರಗಳು ಕೇವಲ ಅಮೆರಿಕದೊಳಗೆ ಮಾತ್ರವಲ್ಲ, ಜಗತ್ತಿನ ಉಳಿದ ದೇಶಗಳ ಮೇಲೂ ಪ್ರಭಾವವನ್ನ ಬೀರ್ತಾ ಇವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಆರ್ಥಿಕ ನೆರವು ನೀಡುವ ಅಮೆರಿಕದ ಏಜೆನ್ಸಿಯಿಂದ ಇನ್ನು ಮುಂದೆ ಈಜಿಪ್ಟ್ ಹಾಗೂ ಇಸ್ರೇಲ್ ಹೊರತುಪಡಿಸಿ ಬೇರೆ ಯಾವುದೇ ದೇಶಗಳಿಗೆ ಸಹಾಯ ನೀಡುವುದಿಲ್ಲ ಎಂಬ ನಿರ್ಧಾರ ಈಗ ಚರ್ಚೆಗೆ ಕಾರಣವಾಗಿದೆ. ಯುಎಸ್ ಏಡ್ಸ್ ಸಂಸ್ಥೆ ಮೂಲಭೂತ ಆರೋಗ್ಯ ಸೌಕರ್ಯ, ಮಕ್ಕಳ ಆರೋಗ್ಯ, ಏಡ್ಸ್, ಎಚ್ಐವಿ, ವಿದ್ಯಾಭ್ಯಾಸ, ಪರಿಸರ ಸಂರಕ್ಷಣೆ, ಕ್ಲೀನ್ ಎನರ್ಜಿ, ನೀರು, ಶೌಚಾಲಯ ಮುಂತಾದ ವಲಯಗಳಲ್ಲಿ ಬೇರೆ ಬೇರೆ ದೇಶಗಳಿಗೆ ಧನ ಸಹಾಯ ಮಾಡುತ್ತಾ ಬಂದಿತ್ತು. ಅಮೆರಿಕದ ನೆರವನ್ನ ನೆಚ್ಚಿಕೊಂಡಿರುವ ಆಫ್ರಿಕಾ ದೇಶಗಳಂತಹ ಬಡ ರಾಷ್ಟ್ರಗಳಿಗೆ ಅಮೆರಿಕ ನಿರ್ಧಾರದಿಂದ ಬಿಸಿ ತಗುಲಿತು. ಮೋದಿಯವರ ಭೇಟಿಯ ಬಳಿಕ ಏನಾದೀತು? ಮುಂದಿನ ತಿಂಗಳು ಮೋದಿಯವರು ಅಮೆರಿಕದಲ್ಲಿ ಟ್ರಂಪ್ ಅವರನ್ನ ಭೇಟಿಯಾಗಲು ಉದ್ದೇಶವನ್ನ ಮಾಡಿದ್ದು, ಅಲ್ಲಿ ಅಕ್ರಮವಾಗಿ ನೆಲೆಸಿರುವ ಭಾರತೀಯರ ಬಗ್ಗೆ ಭಾರತ ಸರ್ಕಾರ ಸೂಕ್ತ ನಿರ್ಧಾರ ತೆಗೆದುಕೊಂಡಿತ್ತು ಅಂತ ಟ್ರಂಪ್ ನಿರೀಕ್ಷೆಯಲ್ಲಿದ್ದಾರೆ. ಎಲ್ಲ ದೇಶಗಳ ಅಕ್ರಮ ವಲಸಿಗರನ್ನ ತನ್ನ ದೇಶದಿಂದ ಹೊರದಬ್ಬುವ ಪ್ರಕ್ರಿಯೆಯನ್ನ ಅಮೆರಿಕವು ಈಗಾಗಲೇ ಪ್ರಾರಂಭಿಸಿದೆ. ಒಂದು ದೇಶವು ತನ್ನ ದೇಶದ ಪ್ರಜೆಗಳಿಗೆಂದು ಖರ್ಚು ಮಾಡುವ ಮೊತ್ತವು ಅನಾವಶ್ಯಕವಾಗಿ ವಿದೇಶದ ಅಕ್ರಮ ವಲಸಿಗರಿಗೂ ವ್ಯಯವಾಗುವುದನ್ನ ಯಾವ ದೇಶವೂ ಸಹಿಸುವುದು. ನಮ್ಮ ದೇಶದಲ್ಲೂ ಅಪಾರ ಸಂಖ್ಯೆಯಲ್ಲಿ ನುಸುಳಿರುವಂತಹ ಅಕ್ರಮ ವಲಸಿಗರಿಂದಲೂ ಇದೇ ಸಮಸ್ಯೆ. ಭಾರತ ಮತ್ತು ಚೀನಾ ವಸ್ತುಗಳ ಮೇಲೆ ಹೆಚ್ಚಿನ ಸುಂಕ ಹೇರುವ ಬಗ್ಗೆ ಟ್ರಂಪ್ ಈಗಾಗಲೇ ಪ್ರಸ್ತಾಪಿಸಿದ್ದಾರೆ. ತಮ್ಮ ದೇಶದ ಉತ್ಪನ್ನಗಳಿಗೆ ಹೆಚ್ಚಿನ ಸುಂಕ ವಿಧಿಸದಂತೆ ಮೋದಿಯವರು ವಿನಂತಿಸಿಕೊಳ್ಳುವುದು ಖಂಡಿತ. ಒಂದು ವೇಳೆ ಟ್ರಂಪ್ ಇದಕ್ಕೆ ಕಿವಿ ಕೊಡದಿದ್ರೆ ಅಮೆರಿಕದ ವಸ್ತುಗಳಿಗೆ ಭಾರತವು ಹೆಚ್ಚಿನ ಸುಂಕ ವಿಧಿಸುವ ನಿಟ್ಟಿನಲ್ಲಿ ಯೋಜಿಸಿತು. ಅಮೆರಿಕದಲ್ಲಿನ ಭಾರತೀಯರು. ಅಮೆರಿಕದ ಜನಸಂಖ್ಯೆಯಲ್ಲಿ ಐವತ್ತೊಂದು ಲಕ್ಷಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯ ಭಾರತೀಯರಿದ್ದಾರೆ. ಮ್ಯಾನೇಜ್ಮೆಂಟ್, ವ್ಯವಹಾರ, ವಿಜ್ಞಾನ, ಕಲೆ ಮುಂತಾದ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುವ ಮೂಲಕ ಅಮೆರಿಕದ ಆರ್ಥಿಕತೆಗೆ ಅವರು ಕೊಡುಗೆಯನ್ನ ಸಲ್ಲಿಸ್ತಾ ಬಂದಿದ್ದಾರೆ. ಅಮೆರಿಕದ ಸರ್ಕಾರ ಖಾಸಗಿ ಸಂಸ್ಥೆಗಳಲ್ಲಿ ಉತ್ತಮ ಹುದ್ದೆಗಳನ್ನ ನಿರ್ವಹಿಸ್ತಾ ಇದ್ದಾರೆ. Tata Consultancy Services, Infosys, Wipro, H C L Technologies, Tech Mahindra ಮುಂತಾದ ಭಾರತದ ಪ್ರಮುಖ ಮಾಹಿತಿ ತಂತ್ರಜ್ಞಾನ ಸಂಸ್ಥೆಗಳು ಅಮೆರಿಕದಲ್ಲಿ ಕಚೇರಿಗಳನ್ನ ಹೊಂದಿದ್ದು, ಎರಡು ದೇಶಗಳ ಕಚೇರಿಗಳ ಮಧ್ಯೆ ಉದ್ಯೋಗಗಳು ಮತ್ತು ಟೆಕ್ನಾಲಜಿ ವಿನಿಮಯದಲ್ಲಿ ನಿರತವಾಗಿವೆ. ಈ ಕಂಪನಿಗಳು ಅಮೆರಿಕದ ಬೆಳವಣಿಗೆಯಲ್ಲಿ ಮಹತ್ತರ ಪಾತ್ರವನ್ನ ನಿರ್ವಹಿಸುತ್ತವೆ ಎನ್ನುವುದು ನಿರ್ವಿವಾದ. ಹಾಗೆಯೇ ಅಮೆರಿಕದ ಮಾಹಿತಿ ತಂತ್ರಜ್ಞಾನ ಸಂಸ್ಥೆಗಳಾದ ಅಕ್ಸೆಂಚರ್, ಐಬಿಎಂ, ಡೆಲೈಟ್, ಡಿಎಕ್ಸಿಸಿ ಮುಂತಾದ ಹಲವಾರು ಕಂಪನಿಗಳು ಭಾರತವನ್ನ ನೆಚ್ಚಿಕೊಂಡಿವೆ. ಈ ನಾಲ್ಕು ಕಂಪನಿಗಳ ಸುಮಾರು ನಾಲ್ಕು ಲಕ್ಷ ಉದ್ಯೋಗಿಗಳು ಭಾರತದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ.
ಅಮೆರಿಕದ ಆಧಿಪತ್ಯಕ್ಕೆ ಚೀನಾ ಸವಾಲು. ಮಿಲಿಟರಿ ವಿಭಾಗದಲ್ಲಿ ಬಲಿಷ್ಠವಾಗಿರುವ ಚೀನಾ ಈಗಾಗಲೇ ಹಲವಾರು ಕ್ಷೇತ್ರಗಳಲ್ಲಿ ಅಮೆರಿಕದ ಏಕಸ್ವಾಮ್ಯತೆಯನ್ನ ಕೊನೆಗೊಳಿಸುತ್ತಾ ಬಂದಿದೆ. ಇದರಿಂದ ಅಮೆರಿಕಕ್ಕೆ ಕಡಿಮೆ ಸಂಬಳಕ್ಕಾಗಿ ದುಡಿಯುವ ಮಾಹಿತಿ ತಂತ್ರಜ್ಞಾನದ ಕ್ಷೇತ್ರದ ಪರಿಣಿತರಿರುವ ಭಾರತದಂತಹ ರಾಷ್ಟ್ರದ ಸ್ನೇಹ ಅತ್ಯಗತ್ಯ. ಚೀನಾದ ಡೀಪ್ ಸೀಕ್ ಎಂಬ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನ ಅಮೆರಿಕದಲ್ಲಿ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿಸಿದೆ. ಅಮೆರಿಕ ಫಸ್ಟ್ ಎಂಬುದರ ಕನಸು ಕಾಣ್ತಾ ಇದ್ರೆ ಚೀನಾ ನಿಶಬ್ದವಾಗಿ ಅಮೆರಿಕವನ್ನ ಹಿಂದಿಕ್ಕಿ ದಿಗಿಲು ಹುಟ್ಟಿಸಿದೆ. ಕೃತಕ ಬುದ್ಧಿಮತ್ತೆಯಲ್ಲಿ ತಾವು ಬಹಳ ಮುಂದಿದ್ದೇವೆ ಅಂತ ಜಂಬವನ್ನ ಕೊಚ್ಚಿಕೊಳ್ತಾ ಇದ್ದಂತಹ ಅಮೆರಿಕಕ್ಕೆ ಈಗ ಚೀನಾವು ಕೊಟ್ಟ ಏಟು ಮತ್ತೆ ಮತ್ತೆ ಮುಟ್ಟಿ ನೋಡುವಂತಿದೆ. ಇದು ಈ ಹಿಂದೆ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ರಷ್ಯಾವು ಅಮೆರಿಕಕ್ಕೆ ಕೊಟ್ಟ ಪ್ರತಿಸ್ಪರ್ಧೆಯನ್ನ ನೆನಪು ಮಾಡುವಂತಿದೆ.
ಭಾರತ ಚೀನಾ ಬಾಂಧವ್ಯಕ್ಕೆ ಮುಹೂರ್ತ.
ಇದೇ ವೇಳೆ ಚೀನಾದ ಡೀಪ್ ಸೀಕ್ ಟೆಕ್ನಾಲಜಿ ಭಾರತದಂತಹ ದೇಶಗಳಿಗೂ ಆತ್ಮವಿಶ್ವಾಸ ನೀಡ್ತಾ ಇರುವುದು ನಿಜ. ಜಾಗತಿಕ ತಂತ್ರಜ್ಞಾನ ಕ್ಷೇತ್ರದಲ್ಲಿ ದಿಗ್ಗಜ ಸಂಸ್ಥೆಗಳನ್ನ ಹೊಂದಿರುವ ಅಮೆರಿಕವನ್ನ ನೆಚ್ಚಿಕೊಳ್ಳದೆ ಕಡಿಮೆ ಖರ್ಚಿನಲ್ಲಿ ಅಮೆರಿಕಗಿಂತಲೂ ಅತ್ಯುತ್ತಮವಾದಂತಹ ತಂತ್ರಜ್ಞಾನ ಅಭಿವೃದ್ಧಿಪಡಿಸಬಹುದು ಎಂಬುದನ್ನ ಚೀನಾ ಡೀಪ್ ಸೀಕ್ ಮೂಲಕ ಜಗತ್ತಿಗೆ ತೋರಿಸಿಕೊಟ್ಟಿದೆ. ಯಾವ ಬಲಾಢ್ಯ ಸಂಸ್ಥೆಗಳ ಸಹಕಾರ ಕೋವಿಡ್ ಸಂದರ್ಭದಲ್ಲಿ ಹಾಗೂ ಆ ಬಳಿಕ ಗಡಿಯಲ್ಲಿ ನಡೆದ ಘರ್ಷಣೆಯಿಂದ ನಿಂತು ಹೋದ ಕೈಲಾಸ ಮಾನಸ ಸರೋವರ ಯಾತ್ರೆಯು ಈಗ ಮತ್ತೆ ಪ್ರಾರಂಭವಾಗ್ತಾ ಇರುವುದು ಭಾರತ ಚೀನಾಗಳ ನಡುವಿನ ಸಂಬಂಧ ಸುಧಾರಿಸುವ ಸೂಚನೆಯನ್ನ ನೀಡಿದೆ. ಅಮೆರಿಕವು ಸಹಕಾರ ತತ್ವವನ್ನ ಮರೆತು ತಾನೇ ಫಸ್ಟ್ ಬರಬೇಕು ಸಾರುತ್ತಿರುವಾಗ ಭಾರತ, ಚೀನಾ ಮುಂತಾದ ದೇಶಗಳು ತಮ್ಮ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಪರಸ್ಪರ ಸಹಕಾರದಿಂದ ತಾವು ಮುಂದೆ ಸಾಗುವುದು ಅತ್ಯಗತ್ಯವಾಗಿದೆ.
ಅಮೆರಿಕದ ನೆರವಿನ ಪ್ರಮಾಣ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಮೆರಿಕವು ನೂರ ಐವತ್ತೆಂಟು ರಾಷ್ಟ್ರಗಳಿಗೆ ನಲವತ್ತು ಬಿಲಿಯನ್ ಡಾಲರ್ ಅಂದ್ರೆ ಈಗಿನ ವಿನಿಮಯ ದರದ ಪ್ರಕಾರ ಸರಿಸುಮಾರು ಮೂರು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ರೂಪಾಯಿಗಳು ಆರ್ಥಿಕ ನೆರವನ್ನ ನೀಡಿದೆ. ಬಾಂಗ್ಲಾದೇಶಕ್ಕೆ ನಾಲ್ಕು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ ಅನ್ನ ನೀಡಿದ್ರೆ, ಅಫ್ಘಾನಿಸ್ತಾನಕ್ಕೆ ಒಂದು ಬಿಲಿಯನ್ ಡಾಲರ್, ಭಾರತಕ್ಕೆ ನೂರ ಎಪ್ಪತ್ತೈದು ಮಿಲಿಯನ್ ಡಾಲರ್, ನೇಪಾಳಕ್ಕೆ ನೂರ ಹದಿನೆಂಟು ಮಿಲಿಯನ್ ಡಾಲರ್, ಶ್ರೀಲಂಕಾಕ್ಕೆ ನೂರ ಇಪ್ಪತ್ತ್ ಮೂರು ಮಿಲಿಯನ್ ಡಾಲರ್ ನೆರವು ನೀಡಿದೆ.
ನೆರವಿನ ಮಾಯಾಜಾಲ.
ಹೊರದೇಶಗಳಿಂದ ದೊರಕುವಂತಹ ಧನ ಸಹಾಯಗಳಿಗೆ ಷರತ್ತುಗಳು ಅನ್ವಯವಾಗುವಂತಹ ಕಾರಣ ಭಾರತ ಸರ್ಕಾರವು ಎರಡ್ ಸಾವಿರದ ನಾಲ್ಕರಲ್ಲಿ ಇಂತಹ ಸಹಾಯಗಳನ್ನ ಸ್ವೀಕರಿಸದಿರುವ ಸೂಕ್ತ ನಿರ್ಧಾರ ತೆಗೆದುಕೊಂಡಿತ್ತು. ಆರ್ಥಿಕ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈಗಾಗಲೇ ಇಂತಹ ವಿದೇಶಿ ಧನ ಸಹಾಯವು ನೂರ ಐವತ್ತೊಂಬತ್ತು ಪಾಯಿಂಟ್ ಆರು ಮಿಲಿಯನ್ ಡಾಲರ್ಗೆ ಇಳಿದಿದೆ. ಅನ್ಯ ದೇಶಗಳ ಧನ ಸಹಾಯದ ಬಲೆಗೆ ಬಿದ್ದ ಶ್ರೀಲಂಕಾ, ಪಾಕಿಸ್ತಾನ ಮೊದಲಾದ ದೇಶಗಳು ಇತ್ತೀಚೆಗೆ ಆರ್ಥಿಕವಾಗಿ ಶೋಚನೀಯ ಪರಿಸ್ಥಿತಿಗೆ ಬಿದ್ದು ಅಲ್ಲಿ ಒದ್ದಾಡ್ತಿರುವುದನ್ನ ಎಲ್ಲರಿಗೂ ತಿಳಿದಿರುವಂತಹ ವಿಷಯವೇ. ಇದಿಷ್ಟು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.